ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ, ಇವನು ಹೇಳ್ತಿರೋದು ನಿಜನಾ? ನಿಮಗೆ ನಗು ಸೌಂಡ್ ಕೇಳಿಸ್ತಾ ಅಂತಾನೆ ಜೀವ. ಅತ್ತೆ ಬಗ್ಗೆ ಜೀವಾಗೆ ಹೇಳಿದರೆ ಅವ್ರು ತಡ್ಕೊಳ್ಳಲ್ಲ, ಸದ್ಯಕ್ಕೆ ಮುಚ್ಚಿಡೋದೇ ಒಳ್ಳೇದು ಅಂತ ಜೀವ. ನನಗೆ ನಿದ್ದೆನೇ ಬರ್ತಿರ್ಲಿಲ್ಲ, ಅದಕ್ಕೆ ಮನೆ ಒಳಗೆ ವಾಕ್ ಮಾಡ್ತಿದ್ದೆ ಅಂತಾಳೆ ರಚನಾ. ಹೌದಾ, ಹೀಗೇನು ಹೇಳ್ತೀಯಾ ಅಂತ ಬಾಲನ್ ಕೇಳ್ತಾನೆ ಜೀವ. ನೀ ನಿಮಗೆ ಮೋಹಿನಿ ನಗು ಕೇಳಿಸ್ಲಿಲ್ವಾ ಅಂತಾನೆ ಬಾಲ. ಯಾವ ಮೋಹಿನಿ, ಏನು ಹೇಳ್ತಿದ್ದೀರಾ ಅಂತಾಳೆ ರಚನಾ. ಯಾವ ದೆವ್ವನೂ ಇಲ್ಲ, ಪಿಶಾಚಿನೂ ಇಲ್ಲ, ಹೋಗಿ ಮಲ್ಕೋ ರಚನಾ ಬನ್ನಿ ಅಂತ ಜೀವ ಹೋಗ್ತಾನೆ. ಬಾಲ ಮಾತ್ರ ಭಯದಿಂದ ರೂಮಿಗೆ ಹೋಗದೆ ಇಲ್ಲೇ ಮಲಗ್ತೀನಿ, ಕಿರ್ಚ್ಕೊಂಡ್ರೆ ನಾಲ್ಕು ಜನನಾದರೂ ಬರ್ತಾರೆ ಅಂತ ಮುಸ್ಕು ಹಾಕೊಂಡು ಮಲಗ್ತಾನೆ. ಈಚೆ ರಚನಾ ಮಲ್ಕೊಂಡು ಅತ್ತೆ ರೂಮಿಂದ ಮೊದಲು ನಗು ಶಬ್ದ ಕೇಳಿಸ್ತಿತ್ತು, ಆಮೇಲೆ ಆಮೇಲೆ ಅಳೋ ಶಬ್ದ. ಅದು ಹೇಗೆ ಏಕಕಾಲದಲ್ಲಿ ನಗ್ತಾರೆ ಅಳ್ತಾರೆ, ಇಲ್ಲ ಇಲ್ಲ ಬೇರೆ ಏನೋ ಮಿಸ್ಟ್ರಿ ಇದೆ. ನಾನು ಇದುವರೆಗೂ ಅತ್ತೆನ ಸರಿಯಾಗಿ ನೋಡಿಲ್ಲ, ಮಾತಾಡಿಸಿಲ್ಲ, ಆದರೂ ಅವರಿಗೆ ಹುಚ್ಚಿಡಿದಿದೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ. ಮುಚ್ಚಿದ ಬಾಗಿಲ ಹಿಂದೆ ಪ್ರಪಂಚದ ಕಣ್ಣಿಗೆ ಕಾಣದೇ ಇರೋ ಏನೋ ಒಂದು ರಹಸ್ಯ ಇದೆ, ಅದನ್ನು ಪತ್ತೆ ಹಚ್ಚಬೇಕು ನಾನು ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ಜೀವ, ರಚನಾ ಯಾಕೆ ಇನ್ನೂ ನಿದ್ದೆ ಬಂದಿಲ್ವಾ ಅಂತಾನೆ. ಯಾಕ್ರೀ ನನ್ನ ಹಾಗೆ ನೋಡ್ತಿದ್ದೀರಾ, ಏನಾಯಿತು ಅಂತಾನೆ. ಆಗ ರಚನಾ ಜೀವನ ಹತ್ರ ಬಂದು ಕೂತ್ಕೊಂಡು ಅವನ್ನ ತಪ್ಕೊಂಡು, ಜೀವ ನೀವು ಅನ್ಯಾಯ ಮಾಡಿದ್ದೀರಾ, ಕೆಟ್ಟವರು ಅಂತ ಯಾರು ಏನೇ ಹೇಳಿದರೂ ನನ್ನ ಪಾಲಿನ ಶ್ರೀರಾಮಚಂದ್ರ ನೀವೇ ಅಂತಾಳೆ. ನಾಳೆ ಅಪ್ಪನ ನಡೆಯೋ ಶ್ರಾದ್ದದಲ್ಲಿ ನಾನಿರಲ್ಲ ಅಂತ ಫೀಲ್ ಮಾಡ್ಕೋತಿದ್ದೀರಾ? ಹೇಳಿದ್ನಲ್ಲ ರಚನಾ, ಕೆಲವೊಂದನ್ನು ಗಳಿಸಬೇಕು ಅಂದರೆ ಇನ್ನೊಂದಿಷ್ಟನ್ನು ಬಿಟ್ಕೊಡ್ಲೇಬೇಕಾಗುತ್ತೆ, ನೊಂದ್ಕೋಬೇಡಿ ಅಂತಾನೆ. ಈಚೆ ರಚನಾ ಮಾವನ ಫೋಟೋ ಮುಂದೆ ನಿಂತ್ಕೊಂಡು, ಮಾವ ನೀವು ನಮ್ಮ ಸುತ್ತಮುತ್ತನೇ ಇದ್ದೀರಾ, ನೀವು ನಮ್ಮನ್ನು ನೋಡ್ತಿದ್ದೀರಾ ಅಂತ ನನಗೆ ಗೊತ್ತು. ಜೀವಂಗೆ ಯಾವ ಥರದ ಅನ್ಯಾಯ ನಡೀತಿದೆ ಅಂತ ನಿಮ್ಮ ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. ನನ್ನ ಗಂಡನಿಗೆ ಆಗ್ತಾ ಇರೋ ಅವಮಾನನ ನನ್ನಿಂದ ಸಹಿಸೋಕ್ಕಾಗ್ತಿಲ್ಲ ಮಾವ. ಎದುರು ತಿರುಗಿ ಫೈಟ್ ಮಾಡೋಣ ಅಂದರೆ ಅದಕ್ಕೆ ಅವಕಾಶನೂ ಇಲ್ಲ. ಯಾಕಂದರೆ ನಾವು ಈಗ ತಾನೇ ಈ ಮನೆಗೆ ಬಂದಿದ್ದೀವಿ, ಅತ್ತೆನ ಕಾಪಾಡೋ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಆದರೂ ಮನಸ್ಸು ತಡೀತಿಲ್ಲ. ನಿಮಗೆ ಜೀವ ಅಂದ್ರೇ ಇಷ್ಟ, ಅದಕ್ಕೆ ಜಗತ್ತಿನ ಬಗ್ಗೆ ಕೇರ್ ಮಾಡದೆ ಅವ್ರ ಕೈಯಿಂದಾನೇ ಅಗ್ನಿಸ್ಪರ್ಶ ಮಾಡಿಸ್ಕೊಂಡ್ರಿ, ಶ್ರಾದ್ದನೂ ಅವರಿಂದನೇ ಆಗಬೇಕು ಅಂತ ಬಯಸಿದ್ರಿ. ಈಗ ನಿಮ್ಮ ಆಸೆಗೆ ವಿರುದ್ಧವಾಗಿ ರಾಣ ನಿಂತಿದ್ದಾನೆ. ನಿಮ್ಮ ಮೇಲಿದ್ದ ಪ್ರೀತಿಗೆ ಅವನೇನಾದರೂ ಕಾರ್ಯಕ್ಕೆ ಕೂರೋ ಹಾಗಿದ್ದಿದ್ರೆ ನಾನು ಜೀವ ಥರನೇ ಒಪ್ಕೋತಿದ್ದೆ. ಆದರೆ ಅವನು ಈ ಸಂದರ್ಭನ ಜೀವ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಉಪಯೋಗಿಸ್ತಿದ್ದಾನೆ. ಕಡೇ ಪಕ್ಷ ಅಪ್ಪಂಗೆ ಧೂಪ ಹಾಕೋಕಾದರೂ ಜೀವಂಗೆ ಅವಕಾಶ ಸಿಗೋದು ಬೇಡವಾ ಮಾವ? ಏನು ಅಂತ ದ್ವೇಷ ರಾಣಂಗೆ ಜೀವ ಮೇಲೆ? ನನ್ನ ಫೀಲಿಂಗ್ಸ್ನ ನಾನು ನಿಮ್ಮ ಮುಂದೆ ಒಪ್ಪಿಸಿದ್ದೀನಿ. ನಾಲ್ಕು ಜನರ ಮುಂದೆ ನಿಮ್ಮ ಮಗನ ಮರ್ಯಾದೆನ ನೀವೇ ಕಾಪಾಡಬೇಕು. ನಿಮ್ಮ ಆಸೆ ಪ್ರಕಾರನೇ ಎಲ್ಲನೂ ನಡಿಬೇಕು. ನೀವು ನಡೆಸ್ತೀರಾ ಅಂತ ನಾನು ನಂಬಿದ್ದೀನಿ ಅಂತ ಹೋಗ್ತಾಳೆ. ಈಚೆ ಮನೇಲಿ ಜಗದೀಶ್ ಚಂದ್ರ ಕಾರ್ಯಕ್ಕೆ ತಯಾರಿ ನಡೀತಾ ಇರುತ್ತೆ. ಭಾಮಿನಿ ಅಡುಗೆ ಮನೇಲಿ ಏನೋ ಮಾಡ್ತಾ ಇರುವಾಗ ಕನಕಾಂಬರಿ ನೀವ್ಯಾಕೆ ಮಾಡ್ತೀಯಾ, ನೀಲ ಬಂದ್ ಮಾಡ್ತಾಳೆ ಅಂತ ನೀಲನ ಕರೀತಾರೆ. ಈಚೆ ದೇವಿ ಈಶ್ವರಚಂದ್ರ ಜಗದೀಶ್ ಚಂದ್ರ ಫೋಟೋನ ಇಟ್ಟು ಹೂವನ್ನೆಲ್ಲ ಜೋಡಿಸ್ತಿರ್ತಾರೆ. ಆಗ ಬಾಲ ಬಂದು, ಮಾವ ಮನೆಯವರೆಲ್ಲ ಕೆಲಸನೂ ಮಾಡಿಕೊಂಡು ಒದ್ದಾಡೋ ಬದಲು ಯಾವುದಾದ್ರೂ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗೆ ಆರ್ಡರ್ ಕೊಡ್ಬೋದಿತ್ತಲ್ಲ, ಎಲ್ಲ ಕೆಲಸ ನೀವೇ ಮಾಡ್ತಿದ್ದೀರಾ ಅಂತಾನೆ. ನಮ್ಮ ಮಗುಗೆ ಆಯಾ ತಿನ್ನಿಸೋದಕ್ಕೂ ನಾವೇ ತಿನ್ನಿಸೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಅಣ್ಣ ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದ, ಅವನಿಗೋಸ್ಕರ ನಾವು ಒಂದು ದಿನ ಶ್ರಮ ಪಡೋದಕ್ಕಾಗಲ್ವಾ ಅಂತಾರೆ ಈಶ್ವರ್ಚಂದ್ರ. ಸಾರಿ ಮಾವ, ನಿಮ್ಮ ಭಾವನೆ ಅರ್ಥ ಮಾಡ್ಕೊಳ್ಳದೆ ಬಾಯಿ ಜಾರ್ಬಿಟ್ಟೆ ಅನಿಸುತ್ತೆ ನಾನು ಅಂತಾನೆ ಬಾಲ. ಈಗಿನ ಜನ್ರೇಷನ್ ಅವರು ಹಾಗೆ ಅಂತಾರೆ ಈಶ್ವರ್ಚಂದ್ರ. ಆಗ ಕನಕಾಂಬರಿ ಬಂದು, ಈಶ್ವರ್ ಇನ್ನೂ ಫೋಟೋ ರೆಡಿ ಆಗಲಿಲ್ವಾ? ನೆಂಟರು ಸಂಬಂಧಿಕರು ಎಲ್ಲ ಬರೋ ಹೊತ್ತಾಯಿತು, ಹರಟೆ ಹೊಡೆಯುತ್ತಾ ನಿಂತಿರಬೇಡ, ಬೇಗ ರೆಡಿ ಆಗಲಿ ಅಂತ ಹೋಗ್ತಾರೆ. ಈಚೆ ಭಾಮಿನಿ, ದೇವಿ ಪುರೋಹಿತರು ಎಷ್ಟು ಗಂಟೆಗೆ ಬರ್ತಾರಂತೆ ಅಂತಾರೆ. ಫೋನ್ ಮಾಡಿದ್ದೆ ಚಿಕ್ಕಮ್ಮ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅಂತಾಳೆ ದೇವಿ. ಈಚೆ ಜೀವ ರಾಣ ರೂಮ್ ಹತ್ರ ಹೊರಗಡೆ ನಿಂತಿರುವಾಗ ರಾಣ ಕಪಿಲ್ ಅಂತ ಕರೀತಾ ಬಂದು, ಬ್ರೋ ನೀನು ಯಾಕೆ ನನ್ನ ರೂಮಿಗೆ ವಾಚ್ಮ್ಯಾನ್ ಕೆಲಸ ಮಾಡ್ತಿದ್ಯಾ? ನೀನು ಮನೇಲಿ ಇರಬಾರ್ದು ಅಂತ ನಾನು ಆರ್ಡ್ರ್ ಮಾಡಿದ್ನಲ್ವಾ ಅಂತಾನೆ. ರಾಣ, ಅಪ್ಪನ ಶ್ರಾದ್ದ, ನಾನು ಮನೇಲಿ ಇಲ್ಲ ಅಂದರೆ ಬರೋ ಸ್ನೇಹಿತರು ನೆಂಟರು ಎಲ್ಲ ಪ್ರಶ್ನೆ ಮಾಡ್ತಾರೆ ಅಂತಾನೆ ಜೀವ. ಯಾರನ್ನ ಅಂತಾನೆ ಕಪಿಲ್. ಮನೆಯವರನ್ನ. ನಮ್ಮ ನಮ್ಮ ತಗಾದೆಗಳು ಹೊರ ಜಗತ್ತಿಗೆ ಗೊತ್ತಾಗೋದು ಬೇಡ ಅನ್ನೋದು ನನ್ನ ಭಾವನೆ ಅಂತಾನೆ ಜೀವ. ಇದೇ ಭಾವನೆ ಸ್ಮಶಾನದಲ್ಲಿ ನನ್ನ ಕೈಯಿಂದ ಕಿಚ್ಚನ ಕೊಳ್ಳಿನ ತಗೊಂಡೆ ಅಲ್ವಾ, ಆವಾಗ ಎಲ್ಲಿ ಹೋಗಿತ್ತು? ಜನಗಳು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೋದು ಅಂತ ನಿನಗೆ ಯೋಚನೆ ಬರಲಿಲ್ವಾ ಅಂತಾನೆ ರಾಣ. ಆಗಲಿನ ಇಮೋಷನ್ನೇ ಬೇರೆ ಇತ್ತು, ಈಗ ನಿನಗೆ ಹರ್ಟ್ ಮಾಡೋ ಇಂಟೆನ್ಷನ್ ನನಗೆ ಇರಲಿಲ್ಲ ಅಂತಾನೆ ಜೀವ. ಹೇ, ಈ ಕಾಕ್ ಆ್ಯಂಡ್ ಬುಲ್ ಸ್ಟೋರಿನ ನನಗೆ ಹೇಳಬೇಡ, ನೀನು ಮಾಡೋ ಪ್ರತಿಯೊಂದೂ ನನಗೆ ಹರ್ಟ್ ಮಾಡುತ್ತೆ ಕಣೋ, ನನಗೆ ಅದಕ್ಕೆ ನೀನಂದರೆ ಆಗಲ್ಲ, ಅಲರ್ಜಿ ಅಂತಾನೆ ರಾಣ. ನಿನ್ನ ಫ್ರೆಂಡ್ ಫೀಲಿಂಗ್ಸ್ ನನಗೆ ಅರ್ಥ ಆಗುತ್ತೆ ರಾಣ, ಆದರೆ ಒಂದು ಒಂದು ರಿಕ್ವೆಸ್ಟ್, ಅಪ್ಪನಿಗೆ ಶ್ರಾದ್ದನ ನೀನೇ ಮಾಡು, ನನಗೆ ಯಾವ ಆಕ್ಷೇಪಣೆಯೂ ಇಲ್ಲ, ನನ್ನಿಂದ ನಿನಗೆ ಯಾವ ಡಿಸ್ಟರ್ಬೆನ್ಸೂ ಇಲ್ಲ, ಒಂದು ಮೂಲೆಯಲ್ಲಿ ನಿಂತಿರ್ತೀನಿ, ಅಪ್ಪನಿಗೆ ಧೂಪ ಹಾಕುವ ಅವಕಾಶನ ಮಾತ್ರ ಮಾಡಿಕೊಡು ರಾಣ ಅಂತಾನೆ ಜೀವ. ನೀನು ಯಾಕೆ ಧೂಪ ಹಾಕಬೇಕು ಅಂತಾನೆ ರಾಣ. ನಾನು ಅವ್ರ ಮಗ, ಅವರಿಗೆ ಧೂಪ ಹಾಕೋದು ನನ್ನ ಕರ್ತವ್ಯ ಅಂತಾನೆ ಜೀವ. ಈ ಕರ್ತವ್ಯ ಪ್ರಜ್ಞೆ ನನ್ನ ವಿಷಯದಲ್ಲಿ ಯಾಕಿರೋದಿಲ್ಲ ಅಂತಾನೆ ಬ್ರೋ ನನ್ನ ಪ್ರಾಬ್ಲಮ್ಮು. ಅವ ಸ್ಮಶಾನದಲ್ಲಿ ಬಾರೋ ರಾಣ, ನೀನು ನನ್ನ ತಮ್ಮನೇ, ಇಬ್ಬರೂ ಸೇರಿ ಅಪ್ಪನ ಚಿತೆಗೆ ಅಗ್ನಿಸ್ಪರ್ಶ ಮಾಡೋಣ ಅಂತ ಏನಾದರೂ ಕರೆದಿದ್ದರೆ ನಾನು ಜಗದೀಶ್ ಚಂದ್ರನ ಮಗನೇ ಅಂತ ನೀನು ರೆಕಗ್ನೈಸ್ ಮಾಡ್ತಿದ್ದೆ, ನಾನು ಇವತ್ತು ನಿನ್ನನ್ನು ಕನ್ಸಿಡರ್ ಮಾಡ್ತಿದ್ದೆ, ಆದರೆ ನೀನು ನನಗೆ ಅಲ್ಲೂ ಅನ್ಯಾಯ ಮಾಡಿಬಿಟ್ಟಿಯಲ್ಲ ಬ್ರೋ, ಹೇಗೆ ಟಾರ್ಗೆಟ್ ಮಾಡಲಿ ನಾನು ಅಂತಾನೆ ರಾಣ. ನಾನು ಹೇಳಿದ್ದನ್ನು ಕೇಳು ಅಂತಾನೆ ಜೀವ. ನೋ ಮೋರ್ ಆರ್ಗ್ಯುಮೆಂಟ್ಸ್, ನೀನು ಶ್ರಾದ್ದದಲ್ಲಿ ಪಾರ್ಟಿಸಿಪೇಟ್ ಮಾಡೋ ಹಾಗಿಲ್ಲ, ನನ್ನ ಅಪ್ಪನಿಗೆ ನೀನು ಧೂಪ ಹಾಕೋ ಹಾಗಿಲ್ಲ, ಎಡೆ ಊಟನ ನೀನು ತಿನ್ನೋ ಹಾಗಿಲ್ಲ, that's my order, now get out ಅಂತಾನೆ ರಾಣ. ಆಗ ಜೀವ ಈಚೆ ಹೊರಗಡೆ ಬಂದು ಮನೆಯಿಂದ ನಿಂತ್ಕೋತಾನೆ. ಆಗ ಲಾಯರ್ ಭರಣ ಬರ್ತಾರೆ. ಜೀವ ನಿಂತಿರೋದನ್ನು ನೋಡಿ, ಸಂಜೀವ ಶ್ರಾದ್ದದ ಅರೇಂಜ್ಮೆಂಟ್ಸ್ ಎಲ್ಲ ಸರಿಯಾಗಿ ನಡೀತಿದೆ ತಾನೆ ಅಂತಾರೆ. ಹ್ಞೂ ಅಂತಾನೆ ಜೀವ. ಮತ್ತ್ಯಾಕೆ ಹೊರಗಡೆ ನಿಂತಿದ್ಯಾ, ಬಾ ಒಳಗಡೆ ಹೋಗೋಣ ಅಂತಾರೆ ಭರಣ್. ನಾನು ಒಳಗೆ ಹೋಗೋ ಹಾಗಿಲ್ಲ ಅಂತ ರಾಣ ಹೇಳಿದ್ದನ್ನು ಹೇಳ್ತಾನೆ ಜೀವ.
ಸಂಜೀವ, ಅಪ್ಪಂಗೆ ಧೂಪ ಹಾಕಬೇಕಾಗಿರೋದು ದೊಡ್ಡ ಮಗನಾದ ನಿನ್ನ ಹಕ್ಕು. ಅದನ್ನು ರಾಣಾಗೆ ಹೇಗೆ ಬಿಟ್ಕೊಡ್ತೀಯ ನೀನು? ಇವತ್ತು ರಾಣಾಗೆ ಪಿತ್ತ ಇಳಿಸ್ಬಿಡ್ತೀನಿ ಬಾ ಅಂತಾರೆ ಭರಣ್. ಅಂಕಲ್, ಇದರಲ್ಲಿ ರಾಣ ತಪ್ಪಿಲ್ಲ, ನನ್ನ ಹಕ್ಕನ್ನು ನಾನೇ ರಾಣಾಗೆ ಬಿಟ್ಕೊಟ್ಟಿದ್ದೀನಿ ಅಂತಾನೆ ಜೀವ. ಅದು ಹೇಗೆ ಬಿಟ್ಕೊಡೋಕ್ಕಾಗುತ್ತೆ? ನಿನ್ನ ಕೈಯಿಂದನೇ ಶ್ರಾದ್ದ ಆಗಬೇಕು ಅನ್ನೋದು ಜಗದೀಶನ ಕೊನೆ ಆಸೆ ಅಲ್ವಾ ಅಂತಾರೆ ಭರಣ್. ಇಲ್ಲ ಅಂತಿಲ್ಲ, ಅಪ್ಪನ ಅತಿಯಾದ ಪ್ರೀತಿ ಅವ್ರು ಬಯಸಿರೋ ಕೂಡು ಕುಟುಂಬದ ಮೇಲೆ ಮುಳುವಾಗಬಾರ್ದು ಅಂತ ನಾನು ಸುಮ್ಮನೆ ಇದ್ದೀನಿ. ರಾಣ ನನ್ನ ತಮ್ಮ, ಅವನಿಗೂ ಅಪ್ಪನ ಮೇಲೆ ನನ್ನಷ್ಟೇ ಪ್ರೀತಿ ಇದೆ, ಇದರಲ್ಲಿ ತಪ್ಪೇನಿದೆ ಅಂಕಲ್ ಅಂತ ಶ್ರೀರಾಮಚಂದ್ರನೇ ತಂದೆ ಮಾತಿಗೋಸ್ಕರ ಭರತನಿಗೆ ರಾಜ್ಯಭಾರ ಬಿಟ್ಕೊಡ್ಲಿಲ್ವಾ ಅಂತಾನೆ ಜೀವ. ಭರತ್, ಅವನು ಅಣ್ಣಂಗೆ ನಿಷ್ಠನಾಗಿದ್ದ, ಆದರೆ ಇವನು ಶಕುನಿ ಕಣೋ, ಅವನ ನೀತಿನೂ ಸರಿಯಿಲ್ಲ, ನಿಯತ್ತು ಸರಿಯಿಲ್ಲ ಅಂತಾರೆ ಭರಣ್. ಅವನು ಹಾಗಾಗೋದಕ್ಕೆ ಕಾರಣ ನಾನೇ, ಅದಕ್ಕೆ ಸಣ್ಣ ಪ್ರಾಯಶ್ಚಿತ್ತನೇ ಇದು ಅಂತಾನೆ ಜೀವ. ಜಗದೀಶನಿಗಿಂತ ನಿನಗೆ ಜಾಸ್ತಿ ಗೊತ್ತಿದೆಯಾ? ಅವನಿಗೆ ಯಾರ್ಯಾರು ಹೆಂಗೆಂಗೆ ಅಂತ ಗೊತ್ತಿತ್ತು ಕಣೋ, ಅದಕ್ಕೆ ಅವನು ನಿನ್ನ ಮಾತ್ರ ನಂಬ್ದ ಅಂತಾರೆ ಭರಣ್. ಅಂಕಲ್, ಅಪ್ಪನ ಕಾರ್ಯ ಚೆನ್ನಾಗಾಗಬೇಕು, ಯಾವ ಗಲಾಟೆನೂ ಬೇಡ, ಎಲ್ಲ ಶಾಂತವಾಗಲಿ ಪ್ಲೀಸ್ ಅಂತಾನೆ ಜೀವ. ಅಯ್ಯೋ, ತ್ಯಾಗ ಅನ್ನೋ ರೋಗ ಬರೀ ಒಳ್ಳೆಯವ್ರಿಗೆ ಮಾತ್ರ ಯಾಕೆ ಅಂಟ್ಕೊಳ್ಳುತ್ತೋ ಕರ್ಮ. ಸರಿ ಬಿಡು, ಬಾ ಒಳಗೆ. ಆಯ್ತಪ್ಪ, ಶ್ರಾದ್ದ ಕಾರ್ಯಗಳಿಗೆ ನಿನ್ನ ತಮ್ಮ ರಾಣನೇ ಕೂತ್ಕೊಳ್ಳಿ, ನಾನೇನು ಕಿರಿಕ್ ಮಾಡಲ್ಲ, ಅಟ್ಲೀಸ್ಟ್ ಧೂಪ ಹಾಕೋಕಾದ್ರೂ ಬಾ ಸಂಜೀವ ಅಂತಾರೆ ಭರಣ್. ಶ್ರಾದ್ದ ಮುಗಿಯುವವರೆಗೂ ಒಳಗೆ ಬರಲ್ಲ ಅಂದಿದ್ದೀನಿ ನಾನು ಅಂತಾನೆ ಜೀವ. ಇದು ಹೇಗೋ ಅಂತಾರೆ ಭರಣ್. ನೀವು ತಾಳ್ಮೆ ಕಳ್ಕೊಬೇಡಿ, ಹೋಪ್ you are understand ಅಂತ ಜೀವ ಆಚೆ ಹೋಗ್ತಾನೆ. ನೀನೇನೇ ಮಾಡಿದರೂ ನಿಮ್ಮಪ್ಪ ನಿನ್ನ ಮನೆಯೊಳಗೆ ಕರ್ಸ್ಕೊಂಡೇ ಕರ್ಸ್ಕೊತಾನೆ, ನಿನ್ನ ಕೈಲಿ ಧೂಪ ಹಾಕಿಸ್ಕೊಂಡೇ ಹಾಕಿಸ್ಕೊತಾನೆ, ನೋಡ್ತಿರು ಅಂತಾರೆ ಭರಣ್. ಈಚೆ ರಚನಾ ದೇವಿ ಹತ್ರ, ರಚನಾ ಇವತ್ತು ಮಾವನವ್ರ ಶ್ರಾದ್ದ ಅಲ್ವಾ, ಹೋಗಿ ಅತ್ತೆಯವರನ್ನು ಕರ್ಕೊಂಡು ಬರೋಣವಾ? ನಾನು ಬಂದಾಗಿಂದ ಅವರನ್ನು ನೋಡೇ ಇಲ್ಲ, ಪರಿಚಯನೂ ಮಾಡ್ಕೊಂಡಿಲ್ಲ ಅಂತಾಳೆ. ಪರಿಚಯ ಇನ್ನೊಂದು ದಿನ ಮಾಡ್ಕೊಡ್ತೀನಿ, ಅವ್ರು ಶ್ರಾದ್ದಕ್ಕೆ ಬರ್ತಿಲ್ಲ. ಒಂದು ಕಡೆ ದೊಡ್ಡಪ್ಪನ ಸಾವಿಂದ ಅವರು ಇನ್ನೂ ತುಂಬ ನೊಂದಿದ್ದಾರೆ, ಇನ್ನೊಂದು ಕಡೆ ಸಂಜೀವಣ್ಣ ಮನೆಗೆ ವಾಪಸ್ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ, ಸಾಲದಕ್ಕೆ ಹುಷಾರು ಬೇರೆ ಇಲ್ಲ ಅವರಿಗೆ ಅಂತಾಳೆ ದೇವಿ. ಏನಾಗಿದೆ ಅವರಿಗೆ? ಹುಷಾರಿಲ್ಲ ಅಂದರೆ ಯಾವ ಥರ ಹುಷಾರಿಲ್ಲ ಅಂತಾಳೆ ರಚನಾ. ಆಗ ರಚನಾ ಅಂತ ಕನಕಾಂಬರಿ ಬಂದು, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ಮಾತ್ರ ನೋಡ್ಕೊ, ಮನೆ ವಿಷಯಕ್ಕೆ ತಲೆ ಹಾಕೋಕ್ಕೆ ಬರಬೇಡ ಅಂತಾರೆ. ಅಮ್ಮ ಅಂತಾಳೆ ದೇವಿ. ನೀನು ಸುಮ್ಮನಿರು ನೋಡು ರಚನಾ, ಹುಷಾರಿಲ್ಲ ಅಂದರೆ ಹುಷಾರಿಲ್ಲ ಅಷ್ಟೇ, ಇದನ್ನೆಲ್ಲ ಯಾಕೆ ಏನು ಅಂತ ನಿನಗೆ ಕೇಳೋ ಅವಶ್ಯಕತೆ ಇಲ್ಲ ಅಂತಾರೆ ಕನಕಾಂಬರಿ. ಏನತ್ತೆ ಹೀಗಂದ್ರಿ, ನಾನು ಈ ಮನೆ ಸೊಸೆ ತಾನೆ ಅಂತಾಳೆ ರಚನಾ. ಯಾವಾಗಲಿಂದ? ನಿನ್ನ ಗಂಡ ಈ ಮನೆ ಬಿಟ್ಟು ಹೋಗಿ ಎಂಟು ವರ್ಷ ಆಯಿತು, ಒಂದಿನನೂ ತಿರುಗಿ ನೋಡಲಿಲ್ಲ. ಆವಾಗಿಂದ ಅಕ್ಕನ ನೋಡ್ಕೋತಿರೋದು ನಾವು. ನಿನ್ನೆ ಮೊನ್ನೆ ಬಂದು ನೀನು ನಮ್ಮನ್ನೇ ಪ್ರಶ್ನೆ ಮಾಡ್ತೀಯಾ ಸೊಸೆ ಅನ್ನೋ ಹೆಸರಲ್ಲಿ ಅಂತಾರೆ ಕನಕಾಂಬರಿ. ಅತ್ತೆ ನೀವು ನನ್ನ ತಪ್ಪು ತಿಳ್ಕೊಂಡಿದ್ದೀರಾ, ಅತ್ತೆ ಮೇಲಿರೋ ಅಕ್ಕರೆಯಿಂದ ಕೇಳಿದೆ ಅಷ್ಟೇ ಅಂತಾಳೆ ರಚನಾ. ನನಗೂ ಅದು ಅರ್ಥ ಆಗುತ್ತೆ, ಆದರೆ ಎಲ್ಲದಕ್ಕೂ ಒಂದು ಸಮಯ ಅಂತಿರುತ್ತೆ. ಇಷ್ಟು ವರ್ಷ ಈ ಮನೇನ ನಿಭಾಯಿಸ್ಕೊಂಡು ಬರ್ತಾ ಇರೋದು ನಾನು, ಸ್ವಲ್ಪ ತಾಳ್ಮೆಯಿಂದ ನಮ್ಮನ್ನು ಅನುಸರಿಸ್ಕೊಂಡು ನಡಿ. ಮೊದಲು ಒಳ್ಳೆ ಸೊಸೆ ಅಂತ ಹೆಸರು ತಗೋ, ಆಮೇಲೆ ನನ್ನೆಲ್ಲ ಜವಾಬ್ದಾರಿನೂ ನಿನಗೆ ಒಂದೊಂದಾಗಿ ವಹಿಸ್ತೀನಿ. ಅಲ್ಲಿವರೆಗೂ ಅವಸರ ಪಡಬೇಡ, ನಮ್ಮನ್ನು ಪ್ರಶ್ನೆ ಮಾಡಬೇಡ ಅಂತ ಕನಕಾಂಬರಿ ಹೋಗ್ತಾರೆ. ನಂತರ ಪದ್ಮಜ ರೂಮ್ ಹತ್ರ ಬಂದು, ಅಕ್ಕ ಇವತ್ತು ವಿಶೇಷವಾದ ದಿನ, ಸ್ವಲ್ಪ ಹೊತ್ತು ಬಿಟ್ಟು ರೆಡಿ ಇರು ಅಂತಾರೆ. ಯಾಕೆ ಅಂತಾರೆ ಪದ್ಮಜ. ಶಾಸ್ತ್ರಗಳೆಲ್ಲ ಮಾಡಬೇಕಲ್ವ ನಿನಗೆ ಅಂತಾರೆ ಕನಕಾಂಬರಿ. ಈಚೆ ದೇವಿ ಅತ್ತಿಗೆ ಅಮ್ಮನ ಮಾತಿಗೆ ಬೇಜಾರು ಮಾಡ್ಕೋಬೇಡಿ ಅಂತ ಹೋಗ್ತಾಳೆ. ಒಬ್ಬರಿಗೆ ಹುಷಾರಿಲ್ಲ ಅಂದರೆ ಅವರನ್ನು ಹಾಸ್ಪಿಟ್ಲಿಗೆ ಸೇರಿಸಿ ಟ್ರೀಟ್ಮೆಂಟ್ನ ಕೊಡೋದು ಬಿಟ್ಟು ರೂಮಲ್ಲಿ ಕೂಡ ಹಾಕೋದಂದ್ರೇನು, ಇಲ್ಲೇನು ಸಮಥಿಂಗ್ is wrong ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.